ಎಲ್ಲರಿಗೂ ನಮಸ್ಕಾರ ನಾನು ಶುಭ ಕಲ್ಯಾಣ್ ತುಮಕೂರು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಈ ತಿಂಗಳು ಹದಿನಾಲ್ಕನೇ ತಾರೀಕು ನಮ್ಮ ತುಮಕೂರು ಜಿಲ್ಲೆಯಲ್ಲಿ ನಮ್ಮ ತುಮಕೂರು ಜಿಲ್ಲೆಯ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರ ನೇತೃತ್ವದಲ್ಲಿ ಉದ್ಯೋಗ ಮೇಳ ಆಯೋಜನೆ ಮಾಡಿದ್ವಿ ನವಂಬರ್ ಹದಿನಾಲ್ಕನೇ ತಾರೀಕು ತುಮಕೂರು ಯೂನಿವರ್ಸಿಟಿಯಲ್ಲಿ ಸುಮಾರು ಎಪ್ಪತ್ತೈದು ಕಂಪನಿಗಳು ವಿವಿಧ ಸೆಕ್ಟರ್ಸಿಂದ ಮ್ಯಾನುಫ್ಯಾಕ್ಚರಿಂಗ್ ಫಾರ್ಮಸ್ಯೂಟಿಕಲ್ಸ್ ಐ ಟಿ ಮತ್ತು ಐ ಟಿ ರಿಲೇಟೆಡ್ ಸೆಕ್ಟರ್ಸು ಎಲೆಕ್ಟ್ರಾನಿಕ್ಸ್ ಆಟೋಮೊಬೈಲ್ಸ್ ಬ್ಯಾಂಕಿಂಗ್ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಎಲ್ಲ ಸೆಕ್ಟರ್ಸ್ ಇಂದನು ಕೂಡ ಒಂದು ಎಪ್ಪತ್ತೈದು ಕಂಪನಿಗಳು ಇದ್ದಾರೆ ಅವ್ರದ್ದು ಬೇಸಿಕ್ ಎಜುಕೇಷನಲ್ ಕ್ವಾಲಿಫಿಕೇಷನ್ಸ್ ಅವರು ಕೇಳೋದು ಎಸ್ ಎಸ್ ಎಲ್ ಸಿ ಪಿ ಯು ಡಿಗ್ರಿ ಪೋಸ್ಟ್ ಗ್ರ್ಯಾಜುಯೇಷನ್ ಎಮ್ ಬಿ ಎ ಈ ವರ್ಷ ನಾವು ಸುಮಾರು ಸಾಫ್ಟ್ವೇರ್ ಕಂಪನೀಸ್ ಕೂಡ ನಾವು ಇನ್ವೈಟ್ ಮಾಡಿದ್ದೀವಿ ಸೊ ಬಿ ಗ್ರ್ಯಾಜುವೇಟ್ಸ್ ಕೂಡ ಈ ಒಂದು ಉದ್ಯೋಗ ಮೇಳದಲ್ಲಿ ಪಾರ್ಟಿಸಿಪೇಟ್ ಮಾಡಬಹುದು ತಾವು ಎಲ್ಲರೂ ಕೂಡ ನಿಮ್ಮ ಸಿ ವಿ ಕಾಪಿಗಳು ಮತ್ತು ಆಧಾರ್ ಕಾರ್ಡ್ ಕಾಪೀಸ್ ಇದನ್ನು ತಗೊಂಡು ನವೆಂಬರ್ ಹದಿನಾಲ್ಕನೇ ತಾರೀಕು ನಮ್ಮ ತುಮಕೂರು ಯೂನಿವರ್ಸಿಟಿಗೆ ಬರಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ ಇದು ಒಂದು ಒಳ್ಳೆಯ ಅವಕಾಶ ನಮ್ಮ ಜಿಲ್ಲಾಡಳಿತ ವತಿಯಿಂದ ರಿಚಿಂಗ್ ದ ಗ್ಯಾಪ್ ಬಿಟ್ವೀನ್ ಸ್ಕಿಲ್ಸ್ ಆ್ಯಂಡ್ ದ ವೇಕೆನ್ಸೀಸ್ ಇನ್ ದ ಇಂಡಸ್ಟ್ರೀಸ್ ಅಂತಲೇ ಹೇಳಬಹುದು ಮತ್ತು ಲಾಸ್ಟ್ ಇಯರ್ ನಾವು ಮಾಡಿರುವ ಉದ್ಯೋಗ ಮೇಳದಲ್ಲಿ ಸುಮಾರು ಎಪ್ಪತ್ತು ಕಂಪನಿಗಳು ಬಂದಿದ್ದು ಅದರಲ್ಲಿ ನಾನ್ನೂರು ಐವತ್ನಾಲ್ಕು ಯುವಕರಿಗೆ ಆನ್ ಸ್ಪಾಟ್ ಜಾಬ್ ಸಿಕ್ಕಿದೆ ಮತ್ತು ಒಂದು ಸಾವಿರ ಐನೂರು ಜನಕ್ಕೆ ಸೆಕೆಂಡ್ ಲೆವೆಲ್ಗೆ ಅವರು ಹೋಗಿದ್ದಾರೆ ಭಾಳ ಯಶಸ್ವಿಯಾಗಿ ಆಯಿತು ಓದು ವರ್ಷ ಅದೇ ರೀತಿಯಲ್ಲಿ ಈ ವರ್ಷ ಕೂಡ ನಾವು ಇನ್ನೊಂದು ಅಷ್ಟು ಎಫರ್ಟ್ಸ್ ಹಾಕಿದ್ದೀವಿ ಸುಮಾರು ಇಂಡಸ್ಟ್ರಿಯಲ್ ಏರಿಯಾಸ್ಗೆ ನಾವು ರೀಚ್ ಔಟ್ ಮಾಡಿದ್ದೀವಿ ಈ ವರ್ಷ ಮತ್ತೆ ಸಾಫ್ಟ್ವೇರ್ ಕಂಪನೀಸ್ ಕೂಡ ನಾವು ಮಾತಾಡಿ ಅವರು ಕೂಡ ಬರ್ತಿದ್ದಾರೆ ಈ ಒಂದು ಒಳ್ಳೆಯ ಅವಕಾಶವನ್ನು ತಾವು ಎಲ್ಲರೂ ಕೂಡ ಉಪಯೋಗ ಮಾಡಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ